ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ವ್ಲಾಗ್ ಮಾಡಿ ಆಲೇ ಒಂದು ತ್ರೀ ಫೋರ್ ಡೇಸೇ ಆಯಿತು. ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಇತ್ತು. ಇನ್ನೇನು ಹಬ್ಬಕ್ಕೆ ಕ್ಲೀನ್ ಮಾಡ್ಕೋಬೇಕಲ್ವ ಮನೆಯೆಲ್ಲ, ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಇವತ್ತು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ದೋಸೆ ಮಾಡಿಕೊಟ್ಟಿದ್ದೆ ಎಲ್ಲರಿಗೂ. ದೋಸೆ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೆ ಇವತ್ತು ತಿಂಡಿಗೆ. ನನ್ನ ಮಕ್ಕಳು ಕೂಡ ತಿಂದ್ಕೊಂಡು ಸ್ಕೂಲ್ಗೆ ಹೋದರು. ನಮ್ಮ ಮನೆಯವ್ರಿಗೂ ದೋಸೆ ಹಾಕ್ಕೊಟ್ಟಿದ್ದೆ, ಅವರು ಕೂಡ ತಿಂದು ಶಾಪ್ಗೆ ಹೋದರು. ನಾನಿಲ್ಲಿ ಕಿ countertop ಎಲ್ಲ ಖಾಲಿ ಮಾಡಿಕೊಂಡು ಎಲ್ಲ ಗ್ರ್ಯಾನೈಟು ಮತ್ತು ಟೈಲ್ಸು ಎಲ್ಲ ವಾಶ್ ಮಾಡ್ಕೊತಾ ಇದ್ದೆ. ಡೈಲಿ ಕ್ಲೀನ್ ಮಾಡ್ಕೊತೀವಿ, ಆದರೂ ಈ ಥರ ಫುಲ್ ಡೀಪ್ ಕ್ಲೀನ್ ಮಾಡ್ಕೊಳ್ಳಲ್ಲ ಅಲ್ವಾ. ಹಾಗಾಗಿ ಎಣ್ಣೆ ಜಿಡ್ಡೆಲ್ಲ ಟೈಲ್ಸ್ ಮೇಲೆ ಹಂಗಂಗೆ ಅಂಟ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ನಾನು ಸ್ವಲ್ಪ ಶಾಂಪೂ ವಾಟರ್ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಸ್ಟೀಲ್ ಬ್ರಷ್ ತೊಗೊಂಡು. ಈ ಥರ ಡೈಲಿ ತಿಂಡಿ ಅಡುಗೆ ಮಾಡಿದ್ರೂ ನಾವು ಕ್ಲೀನ್ ಮಾಡ್ಕೊತಾ ಇರ್ತೀವಲ್ವ, ಆದ್ರೂ ಡೀಪ್ ಕ್ಲೀನಿಂಗ್ ಅನಿಸೋದೇ ಇಲ್ಲ ಅದು. ಈ ಥರ ವಾರಕ್ಕೆ ಒಂದು ಸತಿ ಮಾಡ್ಕೊತಾನೆ ಇರ್ತೀನಿ ನಾನು. ಈ ನಡುವೆ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ನಾನು ಸ್ವಲ್ಪ ದಿನ ಗ್ಯಾಪ್ ಬಿಟ್ಬಿಟ್ಟಿದ್ದೆ. ಹಾಗಾಗಿ ತುಂಬ ಜಿಡ್ಡಾಗಿತ್ತು ಟೈಲ್ಸ್ ಎಲ್ಲ. ಅದನ್ನು ಎಲ್ಲ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ತುಂಬ ಎಣ್ಣೆ ಜಿಡ್ಡಾಗ್ಬಿಟ್ಟಿತ್ತು, ಅದನ್ನು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ವಾರಕ್ಕೊಂದು ಸತಿ ಆದ್ರೂ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇವತ್ತು ಸ್ವಲ್ಪ ಡೀಪ್ ಕ್ಲೀನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ನೀವು ಯಾರ್ಯಾರು ಹಬ್ಬದ ಕೆಲಸ ಇನ್ನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಾನು ಒಂದು ವಾರಕ್ಕೆ ಮುಂಚೆನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಚಿಮ್ನಿನೂ ಕೂಡ ತುಂಬಾ ಗಲೀಜಾಗಿಬಿಡುತ್ತೆ. ಅದನ್ನು ವಾರಕ್ಕೊಂದ್ಸರಿ ಕ್ಲೀನ್ ಮಾಡಿಕೊಂಡ್ರೇ ಬೆಸ್ಟು ಅನಿಸುತ್ತೆ. ನಾನು ಇಲ್ಲಿ ತುಂಬ ರಾತ್ರಿ ಹೊತ್ತು ಕ್ಲೀನ್ ಮಾಡೇ ಮಲಗ್ತೀನಿ ನಾನೂ. ಆದರೂ ಇದು ಡೀಪ್ ಕ್ಲೀನ್ ಅಂತ ಅಂದರೆ ಆಗಲ್ವಲ್ಲ ಡೈಲಿ ಮಾಡೋದಕ್ಕೆ ಅಂತ ವಾರಕ್ಕೊಂದು ಸತಿ ಮಾಡ್ಕೊತಾ ಇರ್ತೀನಿ. ಚಿಮ್ನಿ ಫಿಲ್ಟರ್ಸ್ ಎಲ್ಲ ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಕ್ಲೀನ್ ಮಾಡ್ಕೊತೀನಿ. ನಾವು ಯೂಸ್ ಮಾಡ್ತಿರೋ ಚಿಮ್ನಿ ಬಂದು ಗಿಲ್ಮಾ ಬ್ರ್ಯಾಂಡ್ದು, ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ನಾವು ಹಾಕ್ಸಿ ಫೈವ್ ಇಯರ್ಸ್ ಆಯಿತು. ಮನೆ ಕಟ್ಸಿದ್ಮೇಲೆ ನಾವು ಹಾಕ್ಸಿದ್ದು ಫೈವ್ ಇಯರ್ಸ್ ಆಗಿದೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ನಾನು ಅದನ್ನು ಚಿಮ್ನಿ ಫಿಲ್ಟರ್ಸ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಾಸ್ಟಿಕ್ ಸೋಡಾನ ಯೂಸ್ ಮಾಡ್ಕೊತೀನಿ. ಒಂದಿನ ನಿಮ್ಗೆ ಯಾವಾಗಾದರೂ ತೋರಿಸ್ಕೊಡ್ತೀನಿ ಯಾವ ಥರ ನಾನು ಚಿಮ್ನಿ ಫಿಲ್ಟರ್ಸ್ನ ಕ್ಲೀನ್ ಮಾಡ್ಕೊತೀನಿ ಅಂತ. ಹಾಗೆ ಮಿಕ್ಸಿನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ಮಿಕ್ಸಿ ಕ್ಲೀನ್ ಮಾಡೋದಕ್ಕೆ ನಾನು ಟೂತ್ ಪೇಸ್ಟನ್ನ ಬಳಸ್ತೀನಿ, ವೈಟ್ ಟೂತ್ ಪೇಸ್ಟು. ಎಲ್ಲೆಲ್ಲಿ ಮಸಾಲೆದೆಲ್ಲ ಅಂಟ್ಕೊಂಡಿರುತ್ತಲ್ವ ಅದನ್ನೆಲ್ಲ ಫಸ್ಟು ನೀರಲ್ಲಿ ಹಾಕ್ಕೊಂಡು ನೀರೆಲ್ಲ ಒಂದು ಸ್ವಲ್ಪ ಟ್ಯಾಪ್ ಮಾಡಿಬಿಟ್ಟು ಅದಕ್ಕೆ ಟೂತ್ ಪೇಸ್ಟ್ನ ಹಚ್ಬಿಟ್ಟು ಬಿಟ್ಟಿರ್ತೀನಿ ಸ್ವಲ್ಪ ಹೊತ್ತು. ಅದಾದಮೇಲೆ ಕ್ಲೀನಾಗೆಲ್ಲ ವಾಶ್ ಮಾಡಿಕೊಂಡು ಅಂತಂದರೆ ನಾವು ಟೂತ್ ಬ್ರಷ್ ಬರುತ್ತಲ್ವ ಅದರಲ್ಲಿ ಕ್ಲೀನಾಗೆಲ್ಲ ಬ್ರಷ್ ಮಾಡಿ ಒಂದು ನೀರಿನ ಬಟ್ಟೆಲಿ ಒರೆಸ್ಕೊತೀನಿ ಅಷ್ಟೇ. ಇದು ನಾನು ಯೂಸ್ ಮಾಡ್ತಾ ಇರೋದು ಪ್ರೆಸ್ಟೀಜ್ದು ಬ್ರ್ಯಾಂಡು ಮಿಕ್ಸಿ ಬಂದು. ಅದು ಆಲೇ ಒಂದು ಏಯ್ಟ್ ಇಯರ್ಸೇ ಆಯಿತು ಯೂಸ್ ಮಾಡಿ. ನಾವು ಏನು ಗೊತ್ತಾ, ಬ್ರ್ಯಾಂಡೆಡ್ಡು ಅಂತಂದರೆ ಪ್ರೆಸ್ಟೀಜು, ಬಟರ್ಫ್ಲೈ ಆ ಥರ ಎಲ್ಲ ತೊಗೊಂಡ್ರೆ ತುಂಬ ಬಾಳಿಕೆನೂ ಬರುತ್ತೆ. ಅದು ಏನಕ್ಕೂ ಏನೊಂದೂ ರಿಪೇರಿಗೂ ಬಂದಿಲ್ಲ ನಮ್ಮದು ಮಿಕ್ಸಿ. ಮತ್ತು ಇದೆಲ್ಲ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಲ್ಲ, ಎಲ್ಲ ಬಿಸಿಲಿಗೆ ಇಟ್ಟಿದ್ದೆ ಡ್ರೈ ಆಗೋಕ್ಕೆ. ನನ್ನ ಮಗ ಅದನ್ನು ತುಂಬಿಕೊಂಡು ಬರ್ತಾಯಿದ್ದಾನೆ, ಮೇಲಿಟ್ಟಿದ್ದೆ. ನಮ್ಮ ಮನೆ ಹತ್ರ ಈಚೆ ಏನು ಬಿಸಿಲು ಬರಲ್ಲ, ನಾವು ಶೀಟ್ ಹಾಕಿಸ್ಕೊಂಡಿರೋದ್ರಿಂದ ಬಿಸಿಲು ಅಷ್ಟೊಂದು ಬರಲ್ಲ. ಇದೆಲ್ಲ ಕೆಲಸ ಮುಗಿಸಿದ್ಮೇಲೆ ನನ್ನ ಮಗಳು ಬಟ್ಟೆ ಮಡ್ಚ್ಕೊಡ್ತಾ ಇದ್ದಾಳೆ ನನಗೆ. ಬಟ್ಟೆನೂ ವಾಶ್ಗೆ ಹಾಕಿದ್ದೆ, ಅವಳೇ ಮಡ್ಚ್ಕೊಡ್ತಾ ಇದ್ದಾಳೆ. ಹೆಣ್ಮಕ್ಳಿದ್ರೆ ಎಷ್ಟು ಯೂಸ್ ಆಗುತ್ತಲ್ವ ನೋಡಿರಿ, ಈಗಲಿಂದನೇ ಅವಳು ಎಷ್ಟು ಕೆಲಸ ಮಾಡ್ತಾಳೆ. ಮುಂದಕ್ಕೆ ಅಂತಂದರೆ ಅಮ್ಮ ನೀನೇ ಮಾಡ್ಕೊ ಅಂತ ಹೇಳಿದ್ರು ಹೇಳ್ತಾಳೆ ಅವಳು, ಈಗಿಷ್ಟು ಮಾಡ್ತಿರೋಳು. ಮತ್ತು ನಾನು ನೈಟ್ ಊಟಕ್ಕೆ ಅಂತ ಚಿಕನ್ ಚಾಪ್ಸ್ ಮಾಡಿ ಚಪಾತಿ ಮಾಡೋಣ ಅಂತ ಆರ್ಡ್ರ್ ಮಾಡಿದ್ದೆ. ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಚಿಕನ್ನು. ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು. ಯಾವಾಗಲೂ ನಮ್ಮ ಮನೆಯವರೇ ತಗೊಂಬಂದು ಕೊಡ್ತಾರೆ. ನಾನು ಇವತ್ತು ನೈಟ್ ಅಲ್ವಾ ಅಂತ ಅಂದ್ಬಿಟ್ಟು ಚಿಕನ್ ಗ್ರೇವಿನೂ ಮತ್ತು ಚಪಾತಿನೂ ಮಾಡಿಕೊಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಅದಕ್ಕೆ ಸಾಲ್ಟ್ ಮತ್ತು ಅರಿಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಚಿಕನ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸು ಅದು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಟಿದ್ದೆ. ಮತ್ತು ನಾನಂತರ ಇಲ್ಲಿ ಒಂದು ಕಡಾಯಿ ತೊಗೊಂಡು ಒಂದು ತ್ರೀ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡಿಟ್ಟಿರೋ ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಳ್ಳೋ ಹಾಗಿದ್ರೆ ಹಾಕ್ಕೋಬೋದು, ಇಲ್ಲ ನಾವು ಮ್ಯಾರಿನೇಟ್ ಮಾಡೋವಾಗಲೇ ಉಪ್ಪು ಜಾಸ್ತಿ ಅದಕ್ಕೆ ಬೇಕಾದಷ್ಟು ಹಾಕ್ಕೊಂಡ್ರೆ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ನಂತರ ಇದೆಲ್ಲ ಬೆಂದಿದ ನಂತರ ನಾನಿಲ್ಲಿ ಲಾಸ್ಟಿಗೆ ಧನಿಯಾ ಪೌಡರ್ ಮತ್ತು ಒಂದು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೆ ಅಂತ. ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಒಂದು ಟೆನ್ ಮಿನಿಟ್ಸ್ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕಾಗುತ್ತೆ ಚಾಪ್ಸ್ಗೆಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಗ್ರೇವಿನೂ ಕೂಡ. ಅದ್ರ ಜೊತೆ ಬಿಸಿ ಬಿಸಿ ಚಪಾತಿ ಹಾಕ್ಕೊಟ್ಟೆ ನನ್ನ ಮಕ್ಕಳಿಗೆ. ಬೆಳಗ್ಗೆಯಿಂದ ಕೆಲಸ ಮಾಡಿರೋದಕ್ಕೂ ಅದಕ್ಕೂ ತುಂಬ ಸಾಕಾಗಿತ್ತು. ಊಟ ಮಾಡಿ ಮಲ್ಕೊಂಬಿಟ್ವಿ ನಾವೂ. ಮತ್ತು ಬೆಳಗ್ಗೆ ತಿಂಡಿಗೆ ಅಂತ ನಾನು ಕ್ಯಾಪ್ಸಿಕಮ್ ಇತ್ತು ಅಂತ ಕ್ಯಾಪ್ಸಿಕಂ ವಾಂಗೀಬಾತ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ರೀತಿ ವಾಂಗೀಬಾತ್ ಮಾಡ್ತೀನಿ ಅಂತ ನಿಮಗೆ ಹೇಳ್ಕೊಡ್ತೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ ಎರಡು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕಡಲೆಬೇಳೆ, ಕರಿಬೇವು ಮತ್ತು ಒಂದೇ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಬ ಬದಲು ನೀವು ಬಟಾಣಿ ಕೂಡ ಯೂಸ್ ಮಾಡ್ಕೋಬೋದು. ಹಸಿ ಬಟಾಣಿ ಆರು ಒಣಗಿರೋ ಬಟಾಣಿ ಕೂಡ ನೆನೆಸ್ಕೊಂಡು ಬೇಯಿಸಾದ್ಮೇಲೆ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಕ್ಯಾಪ್ಸಿಕಮಲ್ಲೂ ಮಾಡ್ಬೋದು ಅಂತ ನನಗೆ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹೇಳ್ಕೊಟ್ರು ನನಗೆ. ನನ್ನ ಮಗಳು ಕೂಡ ಮೊನ್ನೆ ಎಲ್ಲ ಮಾಡಮ್ಮ ಅಂತ ಹೇಳ್ತಾಯಿದ್ಲು ವಾಂಗಿಬಾತು. ಯಾರೋ ಅವಳ ಫ್ರೆಂಡ್ ತೊಗೊಂಬಂದಿದ್ಲಂತೆ ವಾಂಗಿಬಾತು, ಅದಕ್ಕೆ ಇವಳು ಕೂಡ ಮಾಡಮ್ಮ ಅಂತಂತಿದ್ಲು. ನಾನು ಕ್ಯಾಪ್ಸಿಕಮ್ ಇತ್ತಲ್ವ, ಸರಿ ಅದನ್ನೇ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದೇ ನಾವು ತೊಗೊಂಡಿರ್ತೀವಲ್ಲ ಇಂಗ್ರೀಡಿಯೆಂಟ್ಸು, ಅದೆಲ್ಲ ಹಾಕ್ಕೊಂಡು ಕ್ಯಾಪ್ಸಿಕಮ್ ಕೂಡ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು ಎಣ್ಣೆಲೆ. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನಾನಿಲ್ಲಿ ಒಂದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಂತರ ಇದೆಲ್ಲ ಬೆಂದಿದ ನಂತರ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಹುಣಸೆಹಣ್ಣಿನ ರಸ ಹಾಕ್ಕೊತಾ ಇದ್ದೆ. ನಾನಿಲ್ಲಿ ಹೊಸ ಹುಣಸೆಹಣ್ಣು ತೊಗೊಂಡಿದ್ದೆ, ಸ್ವಲ್ಪ ಹುಳಿ ಜಾಸ್ತಿನೇ ಇತ್ತು, ಹಾಗಾಗಿ ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಮಿಕ್ಸ್ ಮಾಡಿಕೊಂಡೆ. ನಂತರ ಒಂದು ಪ್ಯಾಕೆಟ್ ಫುಲ್ಲು ವಾಂಗಿಬಾತ್ ಪೌಡರ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ವಾಂಗಿಬಾತ್ powder M T R use ಮಾಡಿದ್ದೀನಿ. ಮನೇಲೇನು ಮಾಡ್ಕೊಳ್ಳಲ್ಲ ನಾನು, ನನಗೆ ಬೇಕಾದಾಗ ಈ ಥರ ಹತ್ತು ರೂಪಾಯಿದು ಪ್ಯಾಕೆಟ್ ಸಿಗುತ್ತಲ್ವ, ಆ ಥರದ್ದೇ ಯೂಸ್ ಮಾಡ್ಕೊತೀನಿ. ಇದಾದರೆ ಕ್ವಾಂಟಿಟಿ ಗೊತ್ತಾಗುತ್ತೆ, ಒಂದು ತ್ರೀ ಟು ಫೋರ್ ಮೆಂಬರ್ಸ್ಗೆಲ್ಲ ಮಾಡ್ಕೋಬೋದಲ್ವ, ಹಾಗಾಗಿ ನಾನು ಈ ಥರ ಪ್ಯಾಕೆಟ್ನೇ ಯೂಸ್ ಮಾಡಿಕೊಂಡು ಏನಾದರೂ ಪುಳಿಯೋಗರೆ, ಬಿಸಿಬೇಳೆಬಾತ್ ಕೂಡ ಎಲ್ಲ ಇದೇ ಎಮ್ ಟಿ ಆರೇ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ವಾಂಗಿಬಾತ್, ಕ್ಯಾಪ್ಸಿಕಮಲ್ಲಿ ಮಾಡಿದ್ದೆ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೇಲೂ, ತುಂಬ ಚೆನ್ನಾಗಾಗುತ್ತೆ.
ಇದಾಗಿತ್ತು ಇವತ್ತಿನ ನನ್ನ ಈ ಕ್ಲೀನಿಂಗ್ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.